ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ತಾರತಮ್ಯಗಳ ವಿರುದ್ಧವಾಗಿ ಏನು ಇವತ್ತು ಜಾತಿ ಧರ್ಮಗಳ ವಿರುದ್ಧವಾಗಿ ಆಗ್ಬೋದು ಈ ಎಷ್ಟೇ ಕೋಟಿ ಇಟ್ಕೊಂಡ್ರು ಏನು ದಾನ ಧರ್ಮ ಮಾಡಿದಿರ ಮತ್ತೆ ಈ ಪ್ರಕೃತಿನ ಎಲ್ಲ ಹಾಳು ಮಾಡ್ತಾ ಇರ್ತಕ್ಕಂಥ ವಿಚಾರವಾಗಿ ಮೂರು ಹಾಡುಗಳನ್ನು ಆಡಿರೋದು ಅದನ್ನ ನಮ್ಮ ಸಹೋದರ ಮಂಜು ಕವಿ ಅವರು ಮೈಸೂರು ಬಹಳ ಈಗಾಗಲೇ ಅವರು ನೂರಾರು ಸಿನಿಮಾಗಳಿಗೆ ಕತೆ ಬರ್ದಿದ್ದಾರೆ ಹಾಡುಗಳನ್ನ ಆಡಿದ್ದಾರೆ ಬರ್ದಿದ್ದಾರೆ ಜೊತೆಗೆ ಈಗಾಗಲೇ ಒಳ್ಳೆ ಕಲಾವಿದರು ನಿಜವಾಗ್ಲು ಹೇಳ್ಬೇಕು ಅಂದ್ರೆ ಯಾರನ್ನೂ ಬೆಳೆಸೋದಲ್ಲ ಇಂಥ ಒಂದು ಕಲಾವಿದ್ರನ್ನ ದಯವಿಟ್ಟು ಮಾಧ್ಯಮದವರು ಸಿನಿಮಾ ಇಂಡಸ್ಟ್ರಿ ಆಗ್ಬೋದು ಎಲ್ಲರೂ ಇಂಥವ್ರನ್ನ ಬೆಳೆಸಬೇಕು ಇವರಲ್ಲಿ ಒಳ್ಳೆ ಕಲೆ ಇದೆ ಅದಕ್ಕೆ ಬೆಲೆ ಇಲ್ಲ ಅದಕ್ಕೋಸ್ಕರ ನಾವೆಲ್ಲರೂ ಸಹ ಇವ್ರನ್ನ ಬೆಳೆಸುವಂಥ ಕೆಲಸ ಮಾಡಬೇಕು ತುಂಬಾ ನೋವಾಗುತ್ತೆ ಈಗಾಗಲೇ ಹಲವಾರು ಸಿನಿಮಾಗಳು ಮಾಡಿದ್ದಾರೆ ಟೆಂಪರ್ ಆಗ್ಬೋದು ಮತ್ತೆ ಬಡವನ್ ಮಕ್ಕಳನ್ನ ಬೆಳೆಸ್ಬೇಕು ಕಣ್ರಿ ಅಂತ ಇನ್ನೂ ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ ಮಂಜು ಕವಿಯವರು ಇಂಥವ್ರಿಗೆ ನಿಜವಾಗ್ಲು ಸಾಥ್ ಕೊಟ್ರೆ ಒಳ್ಳೆ ಇಂಡಸ್ಟ್ರಿಗೆ ಹೆಸರು ತರುವಂತ ಕೆಲಸ ಈ ಶಕ್ತಿ ಇವರಲ್ಲಿ ಇದೆ ಇಂಥವ್ರನ್ನ ದಯವಿಟ್ಟು ಈ ಏನು ಈ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಪ್ರೊಡ್ಯೂಸರ್ಸ್ ಆಗ್ಬೋದು ಕಲಾ ಏನು ಡೈರೆಕ್ಟರ್ಸ್ ಆಗ್ಬಹುದು ಇನ್ನಿತರೂ ಇವ್ರನ್ನ ತರುವಂತ ಕೆಲಸ ಮಾಡ್ಬೇಕು ನಾವು ಇವ್ರ ಮುಂದೆ ಮುಂದಕ್ಕೆ ತಗೊಂಡೋಗಿ ಹೋಗ್ತಿವಿ ಆ ಜೊತೆಗೆ ಈ ಒಂದು ಏನು ಇವತ್ತು ಈ ಸಾಂಗ್ ಬಿಡುಗಡೆ ಆಗಿದೆ ಇದು ಇಡೀ ದೇಶಕ್ಕೆ ಮಾದರಿ ಆಗಲಿ ಅನ್ನೋದೇ ಆಸೆ ನಮ್ಮಲ್ಲಿರ್ತಕ್ಕಂಥ ಏನು ಬಸವಣ್ಣವರು ಮತ್ತೆ ಬೌದ್ಧ ಬೌದ್ಧರು ನಮ್ಮ ಗೌತಮ ಬುದ್ಧರು ಆಗ್ಬೋದು ಇನ್ನಿತರ ಎಲ್ಲಾ ಕನಕದಾಸರು ಏನೇನ್ ಹೇಳಿದ್ದಾರೆ ಕುಲ ಕುಲಕುಲವಿಂದು ಒಡೆದಾಡದ್ರೆ ನಮ್ಮ ಕುಲದ ನೆಲೆ ಬಲ್ಲಿರ ಅಂತ ಮತ್ತೆ ಏನು ಯಾವುದೇ ಜಾತಿ ಧರ್ಮ ಇಲ್ಲ ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವು ಸಮಾನತೆಯಿಂದ ಬದುಕಬೇಕು ಬಾಳ್ಬೇಕು ಆ ಅನ್ನೋ ಲೆಕ್ಕದಲ್ಲಿ ಇವತ್ತು ಆಹ್ಹ್ ಹೋಗ್ಬೇಕಾಗಿದೆ ಯಾಕೆಂದ್ರೆ ಈ ರಾಜಕೀಯವಾಗಿ ನೋಡ್ತಾ ಇದ್ರೆ ಎಲ್ಲಾ ಕಡೆನು ಅಷ್ಟೇ ಎಲ್ಲಾದ್ರಲ್ಲೂನು ಇವತ್ತು ಜಾತಿ ಧರ್ಮಗಳಿಗೆ ದಿಂಚಿಚ್ಚಿ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ ಸಮಾಜವನ್ನು ಹಾಳ್ ಮಾಡ್ತಾ ಇದ್ದಾರೆ ಎಲ್ಲರನ್ನು ನಿಜವಾಗ್ಲು ಆ ಒಂದು ಕತ್ತಲೆಗೆ ಇವತ್ತೇನು ಟೈಟ್ಲ್ ಕೊಟ್ಟಿದೀವಿ ಕತ್ತಲೆ ಬೆಳಕಿಗೆ ತಳಿತಾ ಇದಾರೆ ಅದನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ಇಂಥ ಆಗ್ತಾ ಇರಬೇಕು ನಿಜ ಈಗ ಆಗಿನ ಆಗಿನ ಕಾಲದಲ್ಲಿ ಬಸವಣ್ಣವರು ಇನ್ನಿತರ ಎಲ್ರೂ ಸಹ ಜಾತಿಯನ್ನು ನಿರ್ಮೂಲನೆ ಆಗ್ಬೇಕು ಮಾನವ ಧರ್ಮ ಮಾನವ ಕುಲ ಬರಬೇಕು ಅಂತ ಹೇಳಿದ್ರು ಬಟ್ ನಾವು ಅದನ್ನ ಪ್ರಯತ್ನ ಮಾಡ್ತಾ ಇರಬೇಕು ಯಾರೋ ಒಬ್ರು ಇಂಥ ಕಲಾವಿದರ ಜೊತೆಗೆ ನಾವು ಪ್ರಯತ್ನ ಮಾಡಿ ಇದನ್ನ ಹೋಗ್ಲಾಡಿಸುವಂತ ಕೆಲಸ ಅದನ್ನ ಮರೆಯುವಂತ ಕೆಲಸ ಜಾತಿಯ ಧರ್ಮಗಳನ್ನು ಮರದಿಬೇಕು ನಾವು ಮಾನವ ಕುಲ ನಾವು ಸಾಯ್ತೀವಿ ಬದುತೀವಿ ಅಂತ ಗೊತ್ತಿದ್ರು ನಾವು ಈ ಜಾತಿ ಧರ್ಮಗಳಲ್ಲಿ ಫಲ ಏನ್ ಸಿಗುತ್ತೆ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗಿದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟಂತ ಮಂಜು ಕವಿಗೆ ಜೊತೆಗೆ ಇಲ್ಲಿ ಏನು ಗಣ್ಯರು ಬಂದಿದ್ದಾರೆ ಮಳವಳ್ಳಿ ಮಾದೇವ ಸ್ವಾಮಿಗಳು ಎಲ್ಲಾ ಧರ್ಮದ ಗುರುಗಳು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಅಮರ್ ಸರ್ ಅವರು ಮುನಿಮಾರಪ್ಪ ಸರ್ ಅವರು ಇನ್ನೂ ಹೋರಾಟಗಾರರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ ನಿಜವಾಗ್ಲು ನಾವು ಅವರಿಗೆಲ್ಲ ಋಣಿಯಾಗಿರ್ತೀನಿ ನನ್ನ ಮಾತುಗಳನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಹೇಳ್ತಾ ಇರೋದು ನಾವು ಸಮಾನತೆಯಿಂದ ಎಲ್ಲಾ ಧರ್ಮಗಳು ಸಮಾನತೆಯಿಂದ ಒಂದಾಗಿ ಇದ್ದೀವಿ ಅನ್ನೋದನ್ನ ಪ್ರೂವ್ ಮಾಡ್ಬೇಕು ಅಂತ ಯಾಕೆಂದ್ರೆ ಇವತ್ತು ಯಾವ ಒಂದು ಧರ್ಮ ನೋಡಿದ್ರೆ ಒಂದು ಜಾತಿ ನೋಡಿದ್ರೆ ಆಗಲ್ಲ ಒಂದ್ ಧರ್ಮ ನೋಡಿದ್ರೆ ಆಗಲ್ಲ ನಾವೆಲ್ಲರೂ ಜೊತೆಯಲ್ಲಿದ್ದೀವಿ ಒಂದು ಕುಟುಂಬದವರಾಗಿದ್ದೀವಿ ಮಾನವ ಕುಲ ಅನ್ನೋದು ನಾವು ಪ್ರೂವ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಇವತ್ತು ಅವ್ರನ್ನೆಲ್ಲ ಎಲ್ಲಾ ಧರ್ಮದ ಗುರುಗಳನ್ನ ಎಲ್ಲಾ ಜಾತಿ ಧರ್ಮದವರು ಎಲ್ಲದಕ್ಕೂ ಸೇವೆ ಮಾಡ್ತಾರೆ ಎಲ್ಲಾ ಜಾತಿ ಧರ್ಮಗಳಲ್ಲೂ ಬಡವರಿದ್ದಾರೆ ಸರ್ ಅವ್ರ ನ್ಯಾಯ ಸಿಗ್ಬೇಕು ಅನ್ನೋದೇ ನಮ್ಮದ ಜಂಜಾಟದಲ್ಲಿ ನಿನ್ನ ಬಾಳು ಕತ್ತಲು ಎನ್ನುವ ಒಂದು ಗೀತೆಯನ್ನ ರಚಿಸಿ ರಾಗ ಸಂಯೋಜನೆ ಮಾಡಿದ್ದೀನಿ ಅದಕ್ಕೆ ನನ್ನ ಪ್ರೀತಿಯ ಅಣ್ಣನವರಾದ ಗುಡಿಚಿನಿ ಅಣ್ಣನವರು ಅದ್ಭುತವಾಗಿ ದನಿ ನೀಡಿದ್ದಾರೆ ಸಮಾಜದಲ್ಲಿ ನಾವೆಲ್ಲರೂ ಸಮನಾಗಿ ಬಾಳ್ಬೇಕು ಅನ್ನೋದು ಈ ಹಾಡು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಗಾಳಿ ಬೆಳಕು ನೀರು ಸೃಷ್ಟಿಕರ್ತ ಕೊಟ್ಟಿದ್ದಾನೆ ಅವ್ರು ಯಾವ ಜಾತಿ ಅಂತ ಹೇಳಿ ನಮಗೆ ಸೃಷ್ಟಿಕರ್ತ ನಮ್ಗೆ ಗಾಳಿ ಬೆಳಕು ನೀರನ್ನ ನೀಡಿಲ್ಲ ನಾವೆಲ್ಲರೂ ಸರ್ವಧರ್ಮ ಸಮನ್ವಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಇವತ್ತು ನಾವು ಹಾಸ್ಪಿಟಲಲ್ಲಿ ಹೋಗಿ ಒಂದು ಬ್ಲಡ್ ಕೊಡ್ತೀವಿ ಎಮರ್ಜೆನ್ಸಿಗೆ ಡಾಕ್ಟರ್ ಯಾವ ಜಾತಿಯ ಬ್ಲಡ್ ಅಂತ ಕೇಳಲ್ಲ ಅನ್ನ ಬೆಳೆಯೋ ರೈತ ನಾನು ಅನ್ನ ಬೆಳೀತಾ ಇರ್ತಾನೆ ಯಾವ ಜಾತಿ ವರ್ಗದವರು ಅನ್ನ ಬೆಳೆ ರೈತನಾಗಿ ಬೆಳೀತಾ ಇದ್ದಾರೆ ನಮ್ಮ ದೇಶಕ್ಕೆ ಅನ್ನ ನೀಡ್ತಾರೆ ಅಂತ ಕೇಳಲ್ಲ ಗಡಿಲಿ ಯೋಧರು ನಮ್ಮ ದೇಶ ರಕ್ಷಣೆ ಮಾಡ್ತಾ ಇರ್ತಾರೆ ಅವ್ರದ್ದು ಯಾವ ಧರ್ಮ ಅಂತ ನಾವು ಯಾರು ಕೇಳಲ್ಲ ಸೊ ಇದೆಲ್ಲ ಮೇಲೆ ನಾವು ಯಾಕೆ ಜಾತಿ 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 ಅಂತ ಹೊಡೆದಾಡ್ತೀವಿ ಅನ್ನೋದು ನಿಜವಾಗ್ಲೂ ಇವತ್ತಿಗೂ ಗೊತ್ತಿಲ್ಲ ಎಲ್ಲ ಅವ್ರವ್ರ ಧರ್ಮ ಅವರವರ ಇದಕ್ಕೆ ಸೀಮಿತವಾಗಿ ಜೀವನ ಪೂರ್ತಿ ಅವರು ಸತ್ತೇ ಹೋಗ್ಬಿಡ್ತಾರೆ ಜಾತಿ ಧರ್ಮಗಳ ಒಡದಾಟದಲ್ಲಿ ನಿಜವಾಗ್ಲು ಅವ್ರಿಗೆ ಎಷ್ಟು ವಯಸ್ಸಾಗಿದೆ ನಮ್ಗೆ ಎಷ್ಟಾಗಿದೆ ಅನ್ನೋದೇ ಗೊತ್ತಾಗದೆ ಅರಿವಿಲ್ಲದೆ ಹೋಗುತ್ತೆ ನಾವೆಲ್ಲರೂ ಮಾನವ ಕುಲ ಒಂದೇ ಅಂತ ಹೇಳಿ ಈ ಗೀತೆಯಲ್ಲಿ ಅದ್ಭುತವಾಗಿ ನಮ್ಮ ಉಡಿಚಿನ ಹಣ್ಣವರು ಧನಿಯನ್ನು ನೀಡಿ ಒಂದು ಸಮಾಜಕ್ಕೆ ಸಂದೇಶವನ್ನ ಸಾರಿದ್ದಾರೆ ಬಿ ಎಸ್ ಎಸ್ ನ ಎಲ್ಲಾ ಪದಾಧಿಕಾರಿಗಳಿಗೂ ಹಾಗೂ ಊಡಿ ಚಿನ್ನಿ ಅಣ್ಣನವರ ಎಲ್ಲಾ ಸ್ನೇಹಿತರಿಗೂ ಹಾಗೂ ನಮ್ಗೆ ಚಿಂತಾಮಣಿ ಅಮರ್ ಸರ್ ಅವರು ಬಂದಿದ್ದಾರೆ ನಮ್ಮ ಪ್ರತಿಯೊಂದು ಪ್ರೋಗ್ರಾಮ್ಗೂ ನಮ್ಮ ಬೆನ್ನೆಲುಬಾಗಿ ನಿಂತು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಮಂಜು ಕವಿ ಅವರ ಸಾಹಿತ್ಯದಲ್ಲಿ ಸಮಾಜ ಸೇವಕರು ಸಮಾಜದ ಸುಧಾರಕರು ಆದಂತಹ ಉರುಡಿ ಚಿನ್ನಿ ರಾಮಚಂದ್ರ ಅಂತ ಏನ್ ಕರಿತೀವಿ ಹುರುಡಿ ಚಿನ್ನಿ ಅವರ ಕಂಠ ಮೂಡಿ ಬಂದಂತಹ ಒಂದು ವಿಶೇಷವಾದಂತಹ ಗೀತೆ ಜಾತಿ ಧರ್ಮಗಳ ಜಂಜಾಟದಲ್ಲಿ ಅಂತ ಖಂಡಿತ ಇದು ಕೇವಲ ಒಂದು ಜಿಲ್ಲೆ ಒಂದು ತಾಲೂಕು ಅಥವಾ ಒಂದು ರಾಜ್ಯದ ಸಮಸ್ಯೆ ಆಗಿಲ್ಲ ಇಡೀ ದೇಶಾದ್ಯಂತ ಇದು ಬಹಳ ವಿಜೃಂಭಿಸ್ತಾ ಇದೆ ಇವತ್ತು ಜಾತಿ ಜಾತಿಗಳ ನಡುವೆ ಕಲಹಗಳು ಧರ್ಮ ಧರ್ಮಗಳ ನಡುವೆ ಆಹ್ಹ ಕಲಗಳ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಮನುಷ್ಯ ಜಾತಿ ದೊಡ್ಡದು ಅದಕ್ಕಿಂತ ಯಾವ ಜಾತಿನೂ ದೊಡ್ಡದಿಲ್ಲ ಯಾವ ಧರ್ಮನೂ ದೊಡ್ಡದಿಲ್ಲ ಮಾನವೀಯತೆ ದೊಡ್ಡದು ಅಂತ ಸಾರುವಂತಹ ಒಂದು ವಿಶೇಷವಾದಂತಹ ಗೀತೆಯನ್ನ ಹಾಡಿದ್ದಾರೆ ಅವ್ರಿಗೆ ಒಳ್ಳೇದಾಗ್ಲಿ ನಾವೆಲ್ಲರೂ ಕೂಡ ಆ ಈ ತತ್ವಗಳನ್ನ ಅಳ್ವಡಿಸ್ಕೋಬೇಕು ಸುಮ್ನೆ ಎಲ್ಲೋ ಭಾಷಣಗಳು ಮಾಡೋದು ವೇದಿಕೆಗಳು ಸಿಕ್ಕಿದ್ರೆ ಒಂದೊಂದು ಗಂಟೆ ಭಾಷಣ ಬಿಗಿಯೋದ್ರಿಂದ ಭಾಷಣ ಬಿಗಿದು ಹೊರಗಡೆ ಹೋಗಿ ನಂದೆ ದೊಡ್ಡದು ಅಂದ್ರೆ ಏನು ಪ್ರಯೋಜನ ಆಗೋದಿಲ್ಲ ಆ ನಾವು ನಿಜವಾಗ್ಲೂ ಮಾನವೀಯ ನೆಲೆಯಲ್ಲಿ ನಡಿಬೇಕಾಗಿದೆ ಧರ್ಮಗಳು ಇರೋದು ಮನುಷ್ಯನ ಸುಧಾರಣೆ ಮಾಡ್ಲಿಕ್ಕೆ ಹೊರತು ಮನುಷ್ಯರ ನಡುವೆ ಬೆಂಕಿ ಹೆಚ್ಚಕ್ಕೆ ಯಾವ ಧರ್ಮನೂ ಇಲ್ಲ ನಿಜವಾಗ್ಲೂ ನಾವು ಓದ್ತಂತ ಸಂದರ್ಭದಲ್ಲಿ ಈ ದಿನ ಮಂಜು ಕವಿಯವರ ಒಂದು ಸಾಹಿತ್ಯದಲ್ಲಿ ಮೂಡಿ ಬಂದಿರತಕ್ಕಂತಹ ಜಾತಿ ಜಾತಿ ಧರ್ಮ ಧರ್ಮಗಳ ಕತ್ತಲಿನಿಂದ ಬೆಳಕಿನಡೆಗೆ ಅನ್ನೋ ಒಂದು ಅದ್ಭುತವಾದಂತಹ ಒಂದು ಗೀತೆಯನ್ನ ಇವತ್ತು ಆ ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು ಸಂಸ್ಥಾಪಕರು ಆಗಿರತಕ್ಕಂತ ಉಡಿ ಚಿನ್ನಿ ಉಡಿ ರಾಮಚಂದ್ರರವರ ಒಂದು ಆ ಒಂದು ಕಂಠದಲ್ಲಿ ಇವತ್ತೇನು ಬಂದಿದೆ ಅವರ ಇಬ್ಬರಿಗೂ ಮೊದಲನೇದಾಗಿ ಶುಭಾಶಯಗಳನ್ನ ಕೊಡ್ತಾ ಇದ್ದೇನೆ ಪ್ರಸ್ತುತ ಕಾಲಮಾನಕ್ಕೆ ಇವತ್ ಇವತ್ತಿನ ಪರಿಸ್ಥಿತಿಗೆ ನಿಜವಾಗ್ಲೂ ಬೇಕಾಗಿರ್ತಕ್ಕಂತಹ ಹಾಡು ಯಾಕಂತ ಹೇಳಿದ್ರೆ ಇವತ್ತು ಭಾರತ ದೇಶ ಅಪಾಯದ ಅಂಚಿನಲ್ಲಿದೆ ಇವತ್ತು ಧರ್ಮ ಧರ್ಮಗಳ ಮಧ್ಯೆ ಇವತ್ತು ವಿಭಿನ್ನವಾದಂತಹ ಒಂದು ಭಾರತ ದೇಶ ಅನೇಕ ಧರ್ಮಗಳನ್ನ ಒಳಗೊಂಡಂತೆ ಅನೇಕ ಜಾತಿಗಳನ್ನ ಒಳಗೊಂಡಂತೆ ಭವ್ಯವಾದಂತ ಒಂದು ಭಾರತ ದೇಶ ಏನಿತ್ತು ಇವತ್ತು ಅದು ಎಲ್ಲೋ ಒಂದು ಕಡೆ ಅಪಾಯದ ಅಂಚು ಕಡೆಗೆ ಇವತ್ತು ಸಾಕ್ತಾ ಇರ್ತಕ್ಕಂತ ಒಂದು ಸಂದರ್ಭದಲ್ಲಿ ಇವತ್ತು ಮಂಜು ಕವಿ ಅಂತ ಒಂದು ಯುವ ಕವಿಗಳು ಇವತ್ತು ಆ ಮುಂದಿನ ಅಪಾಯವನ್ನ ಅರಿತು ಇವತ್ತು ಅಂತ ಅದ್ಭುತವಾದಂತ ಎಲ್ಲ ಯಾವುದೇ ಧರ್ಮ ಇಲ್ಲ ಯಾವುದೇ ಜಾತಿ ಇಲ್ಲ ಮನುಷ್ಯರೆಲ್ಲರೂ ಒಂದೇ ಅನ್ನು ಸಾರುವಂತ ಒಂದು ಗೀತೆಯನ್ನು ಅದ್ಭುತವಾದಂತಹ ಗೀತೆಯನ್ನ ಕೊಟ್ಟಿದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಚಲನಚಿತ್ರ ರಂಗದಲ್ಲಿ ಆ ಒಳ್ಳೆ ಹೆಸರು ಬರಲಿ ಅಂತ ಹೇಳಿ ಮತ್ತೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಚಿನ್ನಿ ಸಾರ್ಗು ಸಹ ಒಳ್ಳೆ ಹೆಸರು ಚಲನಚಿತ್ರ ರಂಗದಲ್ಲಿ ಬರಲಿ ಅಂತ ಹೇಳಿ ಅವ್ರಿಗೆ ಶುಭಾಶಯಗಳು